ಅವ್ರ ಪರವಾಗಿ ನಾನು ಮಾತಾಡ್ತೀನಿ, ಅವ್ರಿಗೆ ಏನೇ ಪ್ರಶ್ನೆ ಕೇಳಿದ್ರು. ಮೊದಲನೇದಾಗಿ ನನ್ನ ಹೆಸರು ಪ್ರಶಾಂತ್ ಎಂ ಎಲ್ ಅಂತ, ಮೈಸೂರು, ಮೂಲತಃ ಮೈಸೂರು. ಅವನು ಒಂದು I T ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಇನ್ನೂ ಸಹ ಕೆಲಸ ಮಾಡ್ತಾನೆ ಇದ್ದೀನಿ. ಆ, ಬಿಡುವಿನ ವೇಳೆಯಲ್ಲಿ ಕತೆ ಬರೆಯೋದು, ಶಾರ್ಟ್ ಫಿಲಮ್ಸ್ ಮಾಡೋಕ್ಕೆ ಟ್ರೈ ಮಾಡೋದು, ಸ್ನೇಹಿತರನ್ನ ಹಾಕೊಂಡು ಶಾರ್ಟ್ ಫಿಲಮ್ಸ್ ಮಾಡೋದು, ಇದು ನನ್ನ ಹವ್ಯಾಸ. ಆ ಹವ್ಯಾಸಕ್ಕೆ ನನ್ನ ಸ್ನೇಹಿತರಾದ ಶಿವಕುಮಾರ್ ಅವರು ಸಾಥ್ ಕೊಟ್ಟರು. ಈ ಸಿನಿಮಾ ಹೇಗಾಯಿತು, ಈ ಚಿತ್ರದ ಟೈಟಲ್ ಏನು ಅನ್ನೋದು ನಾನು ನಿಮಗೆ ಹೇಳ್ತೀನಿ ಮೊದಲು, ಆಮೇಲೆ ನೀವು ನನಗೆ ಪ್ರಶ್ನೆ ಕೇಳ್ಬೋದು ಅಂತ ಅನ್ಕೊಂಡಿದ್ದೀನಿ. ಆ, ಈ ಹವ್ಯಾಸನ ಒಂಥರ ಹುಚ್ಚಾಗಿ ಕನ್ವರ್ಟ್ ಮಾಡ್ಕೊಂಡೆ. ಯಾಕಂದ್ರೆ ನಾವು ಯಾಕೆ ಒಂದು ಸಿನಿಮಾ ಮಾಡಬಾರ್ದು, ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ಥರ ನಿಮಗೆ ನಾಲೆಡ್ಜ್ ಸಿಗುತ್ತೆ, ಕೋರ್ಸಸ್ ಸಿಗುತ್ತೆ, ನಾಲೆಡ್ಜ್ ಸಿಗುತ್ತೆ.
ಹುಡುಗರು ಹಿಂದೆ ಬನ್ನಿ, ಹುಡುಗರು ಹಿಂದೆ ಬನ್ನಿರಿ,
ಅದರಿಂದ ಕಲಿಯೋಕ್ಕೆ ಶುರು ಮಾಡಿದ್ವಿ.
ಎಲ್ಲ ಹಿಂದೆ ಬರ್ರಿ ರೀ.
ಸಣ್ಣ ಸಣ್ಣದಾಗಿ ಕತೆ ಬರೆಯೋದು, ಫ್ರೆಂಡ್ಸ್ ಜೊತೆ ಹೇಳೋದು, ಹೇಗಿದೆ ಏನು ಮಾಡ್ಬೋದು ಅಂತ ತಿಳ್ಕೊಂಡು ಆ, ಹಾಗೆ ಮಾಡ್ತಾ ಮಾಡ್ತಾ ಒಂದು ಸಣ್ಣ ಕತೆ ಕ್ರಿಯೇಟ್ ಮಾಡಿದ್ವಿ. ಇದನ್ನ ಶಾರ್ಟ್ ಫಿಲಮ್ ಮಾಡೋಣ ಅಂತ. ಕೆಲವರು ಹೇಳಿದ್ರು ಇದನ್ನ ಫಿಲಮೇ ಮಾಡ್ಬೋದಲ್ಲ. ಸೊ ಸಿನಿಮಾ ಮಾಡೋದಕ್ಕೆ ಏನೇನು ಮಾಡಬೇಕು, ಚಿತ್ರಕಥೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಒಂದು ತ್ರೀ ಫೋರ್ ಫೈವ್ ಮಂತ್ಸಲ್ಲೆಲ್ಲ ರೆಡಿ ಆಯಿತು. ಮುಖ್ಯವಾಗಿ ನಿರ್ಮಾಪಕರು ಬೇಕು ನಮಗೆ. ಅದ್ರಲ್ಲಿ ಕನ್ನಡದಲ್ಲಿ ನಿರ್ಮಾಪಕರ ಸಂ- ಸಂಖ್ಯೆ ಕಮ್ಮಿ ಇದೆ, ಸಂಸ್ಥೆಗಳು ಕಮ್ಮಿ ಇದೆ. ಸೊ ಈ ಥರ ಹುಡುಕ್ತಾ ಇರುವಾಗ ಶಿವಕುಮಾರ್ ಅವರು, ನಮ್ಮ ಸ್ನೇಹಿತರಾದ ಶಿವಕುಮಾರ್ ಅವ್ರ ಮನೆಗೆ ಒಬ್ಬರು ಬಾಡಿಗೆಗೆ ಬರ್ತಾರೆ. ಅದು ವಿಲ್ಸನ್ ಅಂತ, ಅವರು ಸ್ಟಿಲ್ ಫೋಟೋಗ್ರಾಫರ್. ಸೊ ಅವ್ರನ್ನ ನಾವು ಪರಿಚಯ ಮಾಡ್ಕೊಂಡ್ವಿ. ಈ ಥರ ಒಂದು ಕತೆ ಇದೆ ನೋಡಿ, ಹೆಲ್ಪ್ ಮಾಡ್ತೀರಾ, ಏನು ಮಾಡ್ಬೋದು ಅಂತ. ಸೊ ಶಿವಕುಮಾರ್ ಅವ್ರು ಏನು ಮಾಡಿದ್ರು, ಅವ್ರಿಗೆ ಕತೆ ಹೇಳಿದ್ರು ಮೊದಲು. ಕತೆ ಹೇಳಿದ್ಮೇಲೆ ನನ್ನ ಕರೆದ್ರು, ನೀವು ಒಂದ್ಸರಿ ಹೇಳಿ ನೋಡೋಣ, ಮಾತಾಡೋಣ ಅಂತ. ಅವ್ರಿಗೆ ಕತೆ ಇಷ್ಟ ಆಯಿತು. ಅದಾದ ನಂತರ ನಾವು ಅವರ ಒಂದು ಸಹಾಯದಿಂದ ನಿರ್ಮಾಪಕರನ್ನ ಹುಡುಕ್ತಾ ಹೋದ್ವಿ. ಹುಡುಕ್ತಾ ಹೋದಾಗ ನಮಗೆ ಸಿಕ್ಕಿದ್ದು ಜೋಸೆಫ್ ಸರ್. ಅವ್ರು ಯಾವ ಥರ ಅಂದರೆ, ನೀವು ಕತೆ ಹೇಳಲೇಬೇಡಿ, ನನಗೆ ಕತೆ ಮುಖ್ಯ ಅಲ್ಲ, ನೀವು ಏನು ಕೆಲಸ ಮಾಡಿ ತೋರಿಸ್ತೀರ ಅದು ಮುಖ್ಯ, ನೀವು ಸಿನಿಮಾ ಮಾಡಿ ಅಂತ ಶುರು ಮಾಡಿಸಿದ್ರು. ಇದುವರೆಗೂ ಅವರು ಕತೆ, ನಾನು ಸಿನಿಮಾ ತೋರ್ಸೋ ತನಕ ಅವ್ರಿಗೆ ಕತೆನೇ ಗೊತ್ತಿಲ್ಲ. ನಾನೊಬ್ಬ I T ಸಂಸ್ಥೆಯ ಉದ್- ಉದ್ಯೋಗಿ ಅಷ್ಟೇ ಗೊತ್ತಿರೋದು ಅವ್ರಿಗೆ. ನೀನು ಸಿನಿಮಾನೇ ಮಾಡಿಲ್ವಲ್ಲಪ್ಪ, ನೀನು ಹೆಂಗೆ ಮಾಡ್ತೀಯ, ಭಯ ಇರುತ್ತೆ, ಅವೆಲ್ಲ ಏನೂ ಹೇಳಿಲ್ಲ ಅವರು. ನಾನು ಮಾಡ್ತೀನಿ, ನೀನು ಕ್ಲೀನಾಗಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಸೊ ಅವರ ಸಹಾಯ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ಮೆ- ಮುಖ್ಯವಾಗಿ ನಾವು ಮೊದಲೇನು ಅನ್ಕೋತಿದ್ವಿ ಚಿಕ್ಕದ್ರಲ್ಲಿ, ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಿದಾಗ, ಓ ಹೀರೋನೇ ಮೇನಪ್ಪ.
ಏನು ಕ್ಯಾಮ್ರಾ?
ಅದಾದ್ಮೇಲೆ ಉಪೇಂದ್ರ ಅವ್ರ ಸಿನಿಮಾ ನೋಡಿದಾಗ, ಪುಟ್ಟಣ್ಣ ಕಣಗಾಲ್ ಅವ್ರ ಸಿನಿಮಾ ನೋಡಿದಾಗ, ಓ ನಿರ್ದೇಶಕನೇ ಮೇಯ್ನು. ಹಿಂಗೆ ಒಂದೊಂದು ಒಂದೊಂದು ನಮಗೆ ಬುದ್ಧಿ ಬೆಳೀತಾ ಬೆಳೀತಾ ನಾವೇನ್ ಅನ್ಕೋತೀವಿ, ಇವನ್ ಮುಖ್ಯ ಅವನ್ ಮುಖ್ಯ ಅಂತ. ಆದ್ರೆ ಮುಖ್ಯವಾಗಿ ಒಬ್ಬ ನಿರ್ಮಾಪಕ, ಅವ್ನ್ ದುಡ್ಡು ಹಾಕಿಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಅಂತ ಒಳ್ಳೆ ವ್ಯಕ್ತಿ ಇವರು. ಈಗ ರಿಲೀಸ್ಗೆ ರೆಡಿಯಾಗಿ ನಿಂತಿದೆ. ಮುಂದಿನ ತಿಂಗಳು ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ನಾವು ಈ ಸಿನಿಮಾನ ಹದಿನೇಳು ದಿನದಲ್ಲಿ ಮಾಡಿದೀವಿ ಸರ್. ಹದಿನಾಲ್ಕು ದಿನ ಕೇರಳದಲ್ಲಿ ಶೂಟಿಂಗ್ ಮಾಡಿದ್ವಿ.
ಆ, ಅಮ್ಮಚ್ಚಿ ಕೊಟಾರಂ ಅಂತ ಒಂದು ಸಮ್ಮರ್ ಪ್ಯಾಲೇಸ್ ಇದೆ, ಒಬ್ಬ ರಾಜಂದು, ಇಡುಕಿ ಜಿಲ್ಲೆಯಲ್ಲಿದೆ ಅದು. ಅಲ್ಲಿ ಹದಿನಾಲ್ಕು ದಿನ ಶೂಟಿಂಗ್ ಮಾಡಿದ್ವಿ. ಇನ್ನು ಮೂರು ದಿನ ಮೈಸೂರು ಸುತ್ತಮುತ್ತ ಬಲಮುರಿ ಅಲ್ಲಿ ಚಿತ್ರೀಕರಣ ಮಾಡಿದ್ದೀವಿ. ನಮಗೆ ಜೊತೆಯಾಗಿ ನಿಂತಿದ್ದು ಇನ್ನೊಂದು ಸಹ ಕಲಾವಿದರು ಮತ್ತೆ ಕಲಾವಿದರು, ತಂತ್ರಜ್ಞರು ಎಲ್ಲರೂ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದಾರೆ. ಒಂದು ನಮ್ದೆಲ್ಲ ನೈಟಲ್ಲಿ ಶೂಟಿಂಗ್ ಸರ್. ಒಂದು ಸಲ ಒಂದು ಮೇಕಪ್ ಆಗ್ತು ಅಂದ್ರೆ ಆ ಮೇಕಪ್ ತೆಗೆಯೋ ತನಕ ಕಂಟಿನ್ಯೂಟಿ ಬೇಕು ಅಂತ ಟ್ವೆಂಟಿ ಫೋರ್ ಅವರ್ಸ್ ಮೇಲೆ ಕೆಲಸ ಮಾಡಿದ್ದೀವಿ. ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ ಹೊಸ ವ್ಯಕ್ತಿಗೆ ಅದು ಇಂಡಸ್ಟ್ರಿ ಇಲ್ಲದೆ ವರ್ಕೇ ಮಾಡಿಲ್ದಿರೋನ್ಗೆ ಇಷ್ಟು ಸಪೋರ್ಟ್ ಮಾಡೋದಕ್ಕೆ ನನ್ನ ಪುಣ್ಯ ಅಂತ ಅನ್ಕೋಬೋದು. ಅಷ್ಟು ಸಪೋರ್ಟ್ ಸಿಕ್ಕಿದೆ, ಅದಕ್ಕೆ ನಾನು ಎಲ್ಲರಿಗೂ ಚಿರಋಣಿ. ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ ಫೆಬ್ರವರಿ ಮೂವತ್ತು ಅಂದ್ರೆ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಮೂವತ್ತನೇ ತಾರೀಕೆ ಇಲ್ವಲ್ಲಪ್ಪ ಫೆಬ್ರವರಿಲಿ ಅಂತ. ಅದೇ ಸಿನಿಮಾ ನಾವು ಏನು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ಒಂದು ದಿನಾಂಕ ಬರುತ್ತೆ ನಮ್ಮ ಲೈಫಲ್ಲಿ, ಪ್ರತಿಯೊಬ್ಬರಿಗೂ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ಎಲ್ಲರೂ ಮನೆಯಲ್ಲೇ ಇರ್ತೀವಿ, ಯಾರು ಹೊರಗಡೆ ಹೋಗಂಗಿಲ್ಲ ಅನ್ನೋದು ನಮ್ಗೆ ಯಾರಿಗಾರು ಅರಿವಿಗಿತ್ತ? ಈ ತರ ಒಂದು ದಿನ ಬರುತ್ತೆ ಅಂತಾನೆ ನಮ್ಗೆ ಗೊತ್ತಿರಲಿಲ್ಲ. ಸೊ ಅದೇ ತರ ಪ್ರತಿಯೊಬ್ಬರ ಜೀವನದಲ್ಲೂ ಫೆಬ್ರವರಿ ಮೂವತ್ತು ಅನ್ನೋದೊಂದು ದಿನ ಬರುತ್ತೆ. It's A judgement day ಅಂತ ನನ್ನ ಒಂದು ಅನಿಸಿಕೆಯಲ್ಲಿ ನಾನು ಬರೆದಂಥ ಕಥೆ ಇದು. ಸೊ ಇದು ಭಾಗ ಒಂದು ಅಂತ ಮಾಡಿದ್ವಿ ಸರ್, ಭಾಗ ಒಂದು ಅಂತ ಮಾಡಿದ್ದೀವಿ. ಇದರ ಒಂದು ಯಶಸ್ಸು ನಿಮ್ಮ ಕೈಲಿದೆ, ನಿಮ್ಮ ಪ್ರಚಾರ ಮುಖ್ಯ. ಜನಗಳು ಥಿಯೇಟರ್ಗೆ ಬಂದು ನೋಡಬೇಕು ಸಿನಿಮಾ, ಅವ್ರು ಸಪೋರ್ಟ್ ಮಾಡಿದ್ರೆ ಹಿಂಗೆ ಹೆಚ್ಚೆಚ್ಚು ಸಿನಿಮಾಗಳು ಮಾಡೋದಕ್ಕೆ ನಮ್ಮಂತ ಈ ತರ ಜೋಸೆಫ್ ಬೇಬಿಗಳು ಇನ್ನೂ ನೂರು ಜನ ಬರ್ತಾರೆ. ಈ ತರ ಪ್ರೊಡ್ಯೂಸರ್ಗಳು ಸಿಕ್ಕಿದ್ರೆ ಇಂಡಸ್ಟ್ರಿ ಇನ್ನೂ ಬೆಳೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ನಿರ್ಮಾಪಕರು ಜೋಸೆಫ್ ಬೇಬಿ ಅಂತ, ಇವರು ಕೊಯಂಬತ್ತೂರು ಅವರು ಸರ್. ಅವರು ಇದು ಸಂಸ್ಥೆಗಳಿದೆ, ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿದ್ದಾರೆ, ಫ್ರೀಯಾಗಿ ಎಜುಕೇಶನ್ ಕೊಡ್ತಾ ಇದ್ದಾರೆ. ಮತ್ತೆ ಫಾರ್ಮರ್ ಸಹ, ಮತ್ತೆ ವ್ಯವಸಾಯ ಮತ್ತೆ ತರಕಾರಿಗಳನ್ನ ಇದು ಮಾಡೋದು, ಸೇಲ್ ಮಾಡೋದು ಎಲ್ಲ ಮಾಡ್ತಾರೆ, ಡಿಸ್ಟ್ರಿಬ್ಯೂಷನ್ ಇದು
ಅವ್ರು ಯಾರು ತಮಿಳ್ ಸಿನಿಮಾಗಳೆಲ್ಲ ಮಾಡಿದಾರೆ ಅವರು.
ಸರ್. ತಮಿಳ್ ಸಿನಿಮಾಗಳು ಮಾಡಿದ್ದಾರೆ ಸರ್, ಮೂರು ತಮಿಳ್ ಸಿನಿಮಾಗಳನ್ನ ಮಾಡಿದ್ದಾರೆ.
ಅವರ ಆಕ್ಟಿಂಗ್
ಅವರು ಆಕ್ಟಿಂಗು ಮಾಡಿ ಒಂದು ಸಿನಿಮಾ ಮಾಡಿದ್ದಾರೆ, ಕಕ್ಕನ್ ಅಂತ ಒಂದು ಸಿನಿಮಾ. ತಮಿಳಲ್ಲಿ ಒಬ್ಬರು ಪೊಲಿಟಿಕಲ್, ಪ್ಯೂರ್ ಪೊಲಿಟಿಕಲ್ ಗಾಯ್ ಅವರು, ಅವ್ರ ಬಗ್ಗೆ ಇವರೇ ಅವ್ರ ಬಯೋಪಿಕ್ನ ಇವರೇ ಬರೆದು ಇವರೇ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಅವ್ರೇನಂದ್ರೆ ಆಯ್ತು ಚಾನ್ಸ್ ಕೊಡ್ತೀನಿ ಮಾಡಿ, ಕ್ಲೀನಾಗಿ ಮಾಡಿ ಅಂತ ಹೇಳಿದ್ರು ಅಷ್ಟೇ. ಸಬ್ಜೆಕ್ಟ್ ಅವ್ರೇನು ಕೇಳಿಲ್ಲ ಸರ್, ಹೇಳಕ್ಕಾಗಲ್ಲ, ಸಿನಿಮಾ ನೋಡೋ ತನಕ ಹೇಳಕ್ಕಾಗಲ್ಲ ಸರ್. ಅದೊಂದು ಕ್ಯೂರಿಯಾಸಿಟಿ ಇರಬೇಕಲ್ಲ ಸರ್, ಫೆಬ್ರವರಿ ಮೂವತ್ತಂದ್ರೆ ಏನು ಅಂತ ಅವ್ರು ತಿಳ್ಕೊಳಕ್ ಬಂದ್ರೆ ಒಂದು ಚೆನ್ನಾಗಿರುತ್ತೆ ಅಂತ.
ಹಿಸ್ಟ್ರಿ ಫೆಬ್ರವರಿ ತರ್ಟಿ ಕೆಲವು ಕಡೆ ಎಲ್ಲ ಇದೆ.
ಹೌದು ಸರ್, ಆ ಒಂದು ಇದ್ರ ಮೇಲೇನೆ. ಮತ್ತೆ ನನ್ನ ಉದ್ದೇಶ ಏನಿತ್ತು ಅಂದ್ರೆ ಸರ್, ಡೇಟ್ ಎಲ್ಲ ನಾವೇ ಅಲ್ವಾ ಸರ್ ಮಾಡಿರೋದು, ಮನುಷ್ಯ ಕ್ರಿಯೇಟ್ ಮಾಡಿರೋದು ಕ್ಯಾಲೆಂಡರ್. ಸೊ ಒಂದಿನ ಎಕ್ಸ್ಟ್ರಾ ಬಂತು ಅಂದ್ರೆ ನೀವು ಫೆಬ್ರವರಿ ಮೂವತ್ತನ್ನ ಆ್ಯಡ್ ಮಾಡ್ಬೋದು ಲೀಪ್ ಇಯರ್ ಅಲ್ಲಿ. ಸೊ ಅದು ಮನುಷ್ಯನ ಕೈಯಲ್ಲಿ ಏನೂ ಇಲ್ಲ, ದೇವ್ರ ಕೈಯಲ್ಲಿ ಇರೋದು
ಫೆಬ್ರವರಿ ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು.
ಸರ್. ಲೀಪ್ ಇಯರ್ ಅಲ್ಲಿ ಫೆಬ್ರವರಿ ಇಪ್ಪತ್ತೊಂಬತ್ತಿದೆ, ಮುಂದೆ ಫೆಬ್ರವರಿ ಮೂವತ್ತು ಬಂದರೂ ಬರ್ಬೋದು ಸರ್, ಹೇಳಕ್ಕಾಗಲ್ಲ.
ಹಿಂದೆ ಬಂದಿದೆ.
ಹೌದು ಸರ್, ಹೌದು
இவரை பார்த்தப்போ ஒரு நல்ல ஆளுமாய் தெரியும். அதனால அப்படியே கதையே கேட்காம படம் கொடுத்துட்டேன்.
ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ, ಕ್ಷಮಿಸಿ. ಎಲ್ಲ ಕಲಾವಿದರು ಕನ್ನಡದವರೇ, ಕನ್ನಡನೇ ಕನ್ನಡ ಸಿನಿಮಾ ಅಂತಾನೆ ಮಾಡಿರೋದು. ಕನ್ನಡ ತಂತ್ರಜ್ಞ ಸಾರಿ ಕನ್ನಡದ ನಿರ್ಮಾ ನಿರ್ದೇಶಕರು ಮಾತ್ರ ಕನ್ನಡದವರು, ಟೆಕ್ನಿಷಿಯನ್ಸ್ ಎಲ್ಲ ಬಂದು ಕೇರಳದವರು ಸರ್. ಹ್ಮ್ ನಿರ್ದೇಶನ ತಂಡ ಕನ್ನಡದ್ದೇ
ಅಂದ್ರೆ ಈ ತಮಿಳು, ತೆಲುಗು ಹತ್ರ ಡಬ್ ಮಾಡ್ಕೊಂಡಿದ್ದೀರಾ? ತೆಲುಗು
ಸರ್. ಸದ್ಯಕ್ಕೆ ಇನ್ನೂ ಅದು ಏನು ಮಾಡಿಲ್ಲ.
ಫಸ್ಟ್ ಕನ್ನಡ ಬಿಡುಗಡೆ.
ಕನ್ನಡ ಫಸ್ಟ್ ಬಿಡ್ತಾ ಇದೀವಿ ಸರ್.
ಕ್ಯಾರೆಕ್ಟರ್ ಐದೇ ಜನನಾ?
ಸರ್ ಐದು ಜನ ಮೇಯ್ನ್ ಕ್ಯಾರೆಕ್ಟ್ರು, ಇನ್ನು ಸಣ್ಣ ಪುಟ್ಟದ್ದು ಬರುತ್ತೆ ಸರ್, ಸಪೋರ್ಟಿಂಗ್ ರೋಲ್ಸ್ ಬರುತ್ತೆ
ಏನ ಈ ಕ್ಯಾರೆಕ್ಟರ್ ಏನ್ ಮಾಡ್ತಾರೆ ಅರಮನೆಗೆ ಹೋಗಿ ಯಾತಕ್ಕೆ ಹೋಗ್ತಾರೆ?
ಸರ್. ಸಿನಿಮಾ ನೋಡ್ಬೇಕು. ಈಗ ನೀವು ಕೇಳಿದ್ರಲ್ಲ ಸರ್, ಫೆಬ್ರವರಿ ಮೂವತ್ತಂದ್ರೆ ಏನು ಅನ್ನೋದು, ಸಿನಿಮಾಗೆ ಬಂದು ನೋಡ್ಬೇಕು.
ಏನೇನ್ ಮಾಡ್ತಾ ಇರ್ತಾರೆ ಕಾಲೇಜ್ ಸ್ಟೂಡೆಂಟ್ ಎಂಪ್ಲಾಯೀಸ್?
ಅವ್ರ ಪ್ರೊಫೆಷನ್ ಏನು?
ಫ್ರೆಂಡ್ಸ್ ಸರ್, ಆ್ಯಕ್ಚುಲಿ ಫ್ರೆಂಡ್ಸು ಒಬ್ಬೊಬ್ಬರು ಒಂದೊಂದು ಇದು ಮಾಡ್ತಾ ಇರ್ತಾರೆ, ಟ್ರಿಪ್ ಅಂತ ಹೋಗ್ತಾರೆ.
ಟ್ರಿಪ್ಗೆ ಅಂತ ಹೋಗಿರಲ್ಲ, ಆ ಥರದ್ದು.
ಹಾಂ.
ನಮಸ್ಕಾರ. ಸೊ ಫಸ್ಟ್ ಟೈಮ್ ನನಗೆ ಕಾಲ್ ಮಾಡಿ ಈ ಥರ ಒಂದು ಸ್ಟೋರಿ ಇದೆ, ಸಿನಿಮಾ ಮಾಡಬೇಕು ಅಂತ ಹೇಳಿದ್ದು ಶಿವಕುಮಾರ್ ಅವರು. ಸೊ ಅವ್ರು ಕಾಲ್ ಮಾಡಿ ಕಾಲ್ ಮಾಡಿ ಹೇಳಿದಾಗ ನನಗೆ ಡೌಟ್ ಇತ್ತು, ಯಾರೋ ಹೊಸಬ್ರು ಸ್ಟೋರಿ ಹೇಳ್ತಿದ್ದಾರೆ, ಏನು ನಿಜಾನ ಸುಳ್ಳ ಎಲ್ಲ ತಲೆಯಲ್ಲಿ ಓಡ್ತಾ ಇತ್ತು. ಸೊ ನಾನು ಅವಾಗ ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಅಲ್ಲಿ ಒಬ್ಬರು ಹಿರಿಯ ಕಲಾವಿದರಿಗೆ ಕೇಳಿದೆ, ಅಣ್ಣ ಹಿಂಗೆ ಕೇಳ್ತಿದ್ದಾರೆ ಏನು ಮಾಡಲಿ ಅಂತ. ಹೋಗಿ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಪ್ಪಿ, ಹೋಗಿ ಮಾತಾಡು ಅಂತ ಹೇಳಿದ್ರು. ಸೊ ಅವಾಗ ನಾನು ಕಾಲ್ ಮಾಡಿ ಹೇಳಿದೆ, ಬರ್ತೀನಿ ಸರ್ ಮಾತಾಡ್ತೀನಿ ಅಂತ. ಮೈಸೂರಲ್ಲಿ ಒಂದು ರೀಡಿಂಗ್ ಅಂತ ಇಟ್ರು. ಸೊ ಫಸ್ಟು ಅಭಿ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಆಗಿದ್ದು ರಕ್ಷಿತ್ ಅಂತ. ಸೊ ಅವ್ರಿಗೇನೋ ಶೂಟಿಂಗ್ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಆಮೇಲೆ ಅಭಿ ಫೈನಲೈಸ್ ಆದ. ಸೊ ನಾನು ಅಭಿ ಮೈಸೂರಿಗೆ ಬಂದು ರೀಡಿಂಗ್ ತಗೊಂಡ್ವಿ. ರೀಡಿಂಗ್ ಮಾಡ್ತಾ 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 ನಮಗೆ ಒಂಥರ ತುಂಬಾನೇ ಇಂಟ್ರೆಸ್ಟಿಂಗ್ ಅನಿಸ್ತು. ಸ್ಟೋರಿ ವೈಸ್ ಆಗಿರ್ಬೋದು ಆ್ಯಂಡ್ ಇವರು ಡೈರೆಕ್ಷನ್ ಆಗಿರ್ಬೋದು, ಹಿಂಗೆ ಬರುತ್ತೆ ಹಂಗೆ ಬರುತ್ತೆ, ನೀವು ಹಿಂಗಿರ್ತೀರಾ, ಅದು ರೀಡಿಂಗಲ್ಲೇ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ದಾಗ ಓಕೆ ಮಾಡೋಣ ಸರ್ ಅಂತ ಫೈನಲೈಸ್ ಆಗಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಫೈನಲಿ ಆ ಡೇಟು ಸೆಟ್ ಆಗಿ ಶೂಟಿಂಗ್ ಹೊರಡೋಣ ಅಂತ ಗಾಡಿ ಸ್ಟಾರ್ಟ್ ಮಾಡಿದಾಗ ಅದೊಂದು ಒಳ್ಳೆ ಜರ್ನಿ. ಇಲ್ಲಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಅವರ್ಸ್ ಸೆವೆಂಟೀನ್ ಅವರ್ಸ್ ಏನೋ ನಾವು ತಗೊಂಡಿದ್ದೀವಿ ಟು ಟ್ರಾವೆಲ್. ಇವ್ರು ಹೇಳ್ದಂಗೆ ವ್ಯಾಗಮನ್ ಅಂತ ಇಡುಕಿ ಒಳ್ಳೆ ಪ್ಲೇಸು. ಸೊ ಆರ್ಟಿಸ್ಟ್ ಆಗಿ ನಾನು ಲಾಸ್ಟ್ ಟೈಮು ಒಂದು ಇಲ್ಲಿ ಕೂತಾಗ ಅದೇ ಹೇಳಿದೆ, ತೀರ್ಥಹಳ್ಳಿಲಿ ಯಾವುದೋ ಒಂದು ಶೂಟಿಂಗ್ ಮಾಡಿದ್ವಿ, ಲೊಕೇಶನ್ ಎಲ್ಲ ಸಖತ್ತಾಗಿತ್ತು ಅಂತ. ನನಗೆ ಸಿಕ್ಕಿರೋ ಕಥೆಗಳು ಒಳ್ಳೊಳ್ಳೆ ಲೊಕೇಶನ್ ತುಂಬಾನೇ ಇಷ್ಟಪಟ್ಟಿದ್ದೀನಿ. ಹೋಗಿ ನಾನಂತೂ ಹೋಗಿ ನೋಡೋಕೆ ಆಗ್ತಿರ್ಲಿಲ್ಲ, ಅಂತಂಥ ಪ್ಲೇಸ್ ಸೆಲೆಕ್ಟ್ ಮಾಡಿದ್ದೀರಾ.
ನೀವಾಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ಟೆಕ್ನಿಷಿಯನ್ಸು, ಈ ವಿಲ್ಸನ್ ಅವರು ಮತ್ತೆ ಉನ್ನಿ ಕೃಷ್ಣ ಅವರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಶಾರ್ಟಲ್ಲೂ ಹಿಂಗೇ ಬೇಕು. ಆಲ್ಮೋಸ್ಟ್ ನಾವು ಒಂದು ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಶೂಟ್ ಮಾಡ್ಬಿಟ್ಟಿದ್ದೀವಿ, ಟ್ವೆಂಟಿ ಸೆವೆನ್ ಮ್ಯಾಕ್ಸಿಮಮ್. ಆ ಪ್ಯಾಲೇಸ್ ಒಳಗೆ, ಸೆಟ್ ಒಳಗೆ ಹೋದ್ರೆ ನಮಗೆ ಬೆಳಗ್ಗೆ ಆಗ್ತಿರೋದು ಗೊತ್ತಾಗ್ತಿರ್ಲಿಲ್ಲ, ರಾತ್ರಿ ಆಗಿದೆ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಹೊರಗೆ ಒಂದು ಟೀನ ಏನೋ ಕುಡಿಯಕ್ಕೆ ಬಂದಾಗ, ಓ ಸರ್ ಕತ್ಲಾಗ್ಬಿಟ್ಟಿದೆ ಸರ್ ಅಂತ ಅನ್ಸೋದು. ಆ ಮಟ್ಟಿಗೆ ಎಲ್ಲ ಆರ್ಟಿಸ್ಟು ನಾವೆಲ್ಲ ಏನೋ ಸಪೋರ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಉನ್ನಿ ಕೃಷ್ಣ ಅವ್ರ ಬಗ್ಗೆ ಹೇಳ್ಬೇಕು, ಈ ಶಾಟ್ ಹಿಂಗೆ ಬೇಕು ಅಂದ್ರೆ ಹಿಂಗೆ ಬೇಕು. ಆ ಒಂದು ಶಾಟ್ ಇದೆ, ನಾನು ಹಿಂಗೆ ತಿರುಗಿ ನೋಡೋದು, ಅವ್ರದ್ದೇನೋ ಟ್ರಾಲಿನೇ ಏನೋ ಹಿಂಗ್ ಮೇಲಕ್ಕೆ ಹೋಗುತ್ತೆ. ಆ ಶಾಟ್ ಇಲ್ಲ ಅಂದ್ರೆ ಒಂದು ಇಪ್ಪ ಇಪ್ಪತ್ತು ಶಾಟ್ ಏನೋ ತಗೊಂಡ್ ತಗೊಂಡು ಸರ್ ಟೇಕ್, ಇಪ್ಪತ್ತು ಟೇಕು. ನಾನು ಒಳಗೆ ಅನ್ಕೋತಾ ಇದ್ದೆ, ಗುರು ಸಾಕು ಗುರು, ಬಂದಿರುತ್ತೆ ನಿಮ್ಗೆ ಬೇಕಾಗಿರೋ ಶಾಟು ಅಂತ. ಬಟ್ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು, ಫಸ್ಟ್ ಟೈಮ್ ನಮಗೆ ಫುಲ್ ಹಾರ್ಡ್ ಕ್ಯಾಶ್ ಕೊಟ್ಟಿದ್ದು. ಎಲ್ಲ ಆರ್ಟಿಸ್ಟ್ಗೂ ತುಂಬಾನೇ ಖುಷಿ ಆಗಿತ್ತು. ಯಾರು ನಮಗೆ ಇದುವರೆಗೂ ಆ ಥರ ಕೊಟ್ಟಿರಲಿಲ್ಲ. ನಾವೆಲ್ಲ ಮಗ ಇದನ್ನ ಇನ್ನೂ ಒಳ್ಳೆ ಮಟ್ಟಕ್ಕೆ ಮಾಡೋಣ, ಇದಕ್ಕೋಸ್ಕರನಾದ್ರು ಅಂತ ಅಂದ್ಕೊಂಡು ಒಳ್ಳೆ ಕೆಲ ಕೋ ಆರ್ಟಿಸ್ಟ್ಗಳು ಸಿಕ್ಕಿದ್ರು. ಲೊಕೇಶನ್ ಚೆನ್ನಾಗಿತ್ತು, ಶೂಟಿಂಗ್ ಡೇಸ್ ಚೆನ್ನಾಗಿತ್ತು. ಆಲ್ಮೋಸ್ಟ್ ಇವ್ರು ಹೇಳ್ದಂಗೆ ಫೋರ್ಟೀನ್ ಡೇಸಲ್ಲೆಲ್ಲ ಮುಗಿಸಿದ್ವಿ. ಅದು ಶೂಟಿಂಗ್ ಫೋರ್ಟೀನ್ ಡೇಸ್ ಆಗಿದೆ ಗೊತ್ತಾಗಿಲ್ಲ, ಆ ಥರ ಮಾಡಿದ್ವಿ. ಆ್ಯಂಡ್ ತುಂಬಾ ಸಪೋರ್ಟ್ ಮಾಡಿದ್ರು ಟೆಕ್ನಿಷಿಯನ್ ಟೀಮ್ ಆಗಿರ್ಬೋದು, ಶಿವು ಸರ್, ಪ್ರಶಾಂತ್ ಸರ್, ಅವರ ಕೈ ಕೆಳಗಡೆ ಇರೋ ಮನು ಅವರು, ಹರ್ಷ ಅವರು. ಆ್ಯಂಡ್ ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಔಟ್ಪುಟ್ ಈ ಥರ ಬಂದಿದೆ, ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇನ್ನು ನಿಮ್ಗಳು ಬಿಟ್ಟಿದ್ದು, ನೀವು ಎಷ್ಟು ರೀಚ್ ಮಾಡ್ತೀರಾ ಅದ್ರ ಮೇಲೆ ನಾವು ನಿಂತಿದ್ದೀವಿ. So thank you so much sir. Sir ಇದು ಆ್ಯಕ್ಚುಲಿ ಎರಡನೇದು ಸರ್. ಹಾಂ, ಇದ್ರ ಮುಂಚೆ ಈಗ ರಿಲೀಸ್ ಆಗಬೇಕು ಟ್ವೆಂಟಿ ಏಟ್ ತೀರ್ಥಹಳ್ಳಿ, ಅದೇ ಪಾಠಶಾಲಾ ಅಂತ ಮಾಡಿದ್ದೀನಿ. ಅದು ಹಾಂ ಸರ್.
ನೀವು ಹೊಸಬ್ರೆ, ಹೊಸಬ್ರು ಹೊಸಬ್ರನ್ನ ಡೌಟ್ ಪಡೋದು ಸರಿನಾ?
ಸರ್ ಇರುತ್ತಲ್ಲ ಸರ್, ನಿಮಗೆ ಡೌಟ್ ಇರಲ್ವಾ ಸರ್ ಪ್ರತಿಯೊಂದು ವಿಷಯದಲ್ಲಿ?
ಬಗ್ಗೆ ಮಾತಾಡಬೇಡಿ.
ಹಾಂ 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 ಎಸ್.
You are coming up in
ಇಲ್ಲ, ಎಲ್ಲರಿಗೂ ಡೌಟ್ ಅನ್ನೋದಿರುತ್ತೆ, ಆ ಡೌಟ್ ನಮಗೂ ಇತ್ತು.
doubt ಬರಬಾರ್ದು.
ಸೊ ಇಲ್ಲ ಇಲ್ಲ ಅಲ್ಲ, ನಮಗಿತ್ತು ಸರ್ ನಮ್ಮ ಪರ್ಸ್ಪೆಕ್ಟಿವಲ್ಲಿ. ಸೊ ಹಾಗಾಗಿ thank you sir.
So thank you. ಹಾಗೆ ನಮ್ಮ ಸಾಹಿತ್ಯ ಶೆಟ್ಟಿ ಅವರು ದಯಮಾಡಿ ನಿಮ್ಮ ಪಾತ್ರದ ಬಗ್ಗೆ ಪರಿಚಯ ಕೊಡಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಆ, ಬಂದಿದ್ದಕ್ಕೆ ಆ, ತುಂಬಾ ಧನ್ಯವಾದ. ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಆ, ಅಭಿಷೇಕ್ ಇದಾರಲ್ಲ, ಅವ್ರು ಆಪೋಸಿಟ್ ಮಾಡ್ತಿರೋ ಒಂದು ಕ್ಯಾರೆಕ್ಟರ್ ನಾನು. ಆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಕ್ಯೂರಿಯಸ್ ಆಗಿದೆ. ಆ, ಹೆಚ್ಚೇನ್ ಹೇಳಕ್ ಹೋಗಲ್ಲ ನಾನು, ಯಾಕಂದ್ರೆ ಸಿನಿಮಾ ನೋಡ್ಬೇಕು ನೀವು. ಬಟ್ ಎಲ್ರಿಗೂ ಕನೆಕ್ಟ್ ಆಗುವಂತ ಕ್ಯಾರೆಕ್ಟರ್ ಅಂತ ನಾನು ಹೇಳ್ಬೋದು. ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಆಗ್ಲಿ, ರೈಟರ್ಸ್ ಟೀಮ್ ಆಗ್ಲಿ.
ಒಂದ್ ಹೇಳ್ಬೇಕಂದ್ರೆ ಆ, ಇದು ಆ, ಶಿವ ಆ, ಶಿವರಾಜ್ ಕುಮಾರ್ ಸರ್ ಸರ್ ಅವರು ನನ್ನ ಆಡಿಷನ್ಗೆ ಅಂತ ಕರೆದ್ರು. ಸೊ ಆಡಿಷನ್ ಕೂಡ ಏನು ಸ್ಟ್ರೆಸ್ಫುಲ್ ಆಗಿ ಏನಿರಲಿಲ್ಲ, ತುಂಬಾ ಕಂಫರ್ಟಬಲ್ ಆಗಿ ನಮ್ಮನ್ನ ಎಲ್ಲ ಕಾಸ್ಟ್ನ ಟ್ರೀಟ್ ಮಾಡಿದ್ದಾರೆ. ಹಾಗೆ ರೀಡಿಂಗ್ ಇತ್ತು, ಎಲ್ಲ ಕಾಸ್ಟ್ ಜೊತೆ ರೀಡಿಂಗ್ ಇತ್ತು. ಸೊ ಆಲ್ರೆಡಿ ನಾವು ಆಡಿಷನ್ ಟೈಮಲ್ಲೇ ಒಂದು ಬಾಂಡ್ ಡೆವಲಪ್ ಆಗಿತ್ತು ನಮಗೆ, ಒಂದು ಫ್ಯಾಮಿಲಿ ತರ ನಾವು ಕ್ರಿಯೇಟ್ ಆಗಿದ್ವಿ. ಆ, ಅದ್ರ ಜೊತೆ ಶೂಟಿಂಗ್ ಅಲ್ಲೂ ಕೂಡ ತುಂಬಾ ಕಂಫರ್ಟಬಲ್ ಆಗಿದ್ವಿ ನಾವು. ಎಲ್ಲ ಕಾಸ್ಟ್ ಟೆಕ್ನಿಷಿಯನ್ಸ್ ಆಗ್ಲಿ, ಆ, ಏನೇ ಇದ್ರು ನಮ್ಗೆ ಬಂದು ಹೇಳ್ತಾ ಇದ್ರು. ಟೆಕ್ನಿಕಲ್ ಟೀಮ್ ಆಗ್ಲಿ, ಈ ತರ ಶಾಟ್ ಬೇಕಂದ್ರೆ ಈ ತರ ನೀವು ಪ್ರಿಪೇರ್ ಆಗ್ಬೇಕು, ಮತ್ತೆ ಆ, ಎಲ್ಲರೂ ಒಂಥರ ಕೋಆರ್ಡಿನೇಷನ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಸಿನಿಮಾ ಬರ್ತಿದೆ ಅಂತ ಹೇಳಕ್ಕೆ. ಇದು ನನ್ನ ಮೊದಲನೇ ಸಿನಿಮಾ. ಸೊ ಹಾಗಾಗಿ ಆ, ತುಂಬಾ ಖುಷಿ ಇದೆ ನನಗೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. Thank you.
ಮಾಧ್ಯಮ ಮಿತ್ರರಿಗೂ, ಪ್ರೆಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ಲರಿಗೂ ಆ, ತುಂಬಾ ಖುಷಿ ಆಗ್ತಿದೆ. ರಿಲೀಸ್ ಆಗ್ತಿರುವಂತಹ ಮೊದಲನೇ ಸಿನಿಮಾ ನಂದು. ನಾನು ಒಬ್ಬ ರಂಗ ಕಲಾವಿದ. ಮೈಸೂರಿನ ನಟನ ರಂಗಶಾಲೆಯಲ್ಲಿ ನಾನು ಥಿಯೇಟರ್ನ ಅಭ್ಯಾಸ ಮಾಡ್ತಿದ್ದೆ. ಆ ಟೈಮಲ್ಲಿ ಸೇಮ್ ಶಿವು ಶಿವಕುಮಾರ್ ಸರ್ ಇಂದ ಶಿವು ಸರ್ ಇಂದ ನಮಗೆ ಕಾಲ್ ಬಂತು ಆಡಿಷನ್ಗಾಗಿ, ಹಿಂಗೆ ಕತೆ ನಡೀತಿದೆ, ಆ, ಬಂದು ಒಂದ್ಸಲಿ ಟ್ರೈ ಮಾಡಿ ಅಂತ. ಅಲ್ಲಿ ಹೋದಾಗ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಸ್ ಎಲ್ಲ ಫಸ್ಟ್ ಮೀಟ್ ಆದ್ರು, ಮನು ಮತ್ತೆ ಹರ್ಷ ಅಂತ. ಅವ್ರು ಆಲ್ರೆಡಿ ಸ್ಕ್ರಿಪ್ಟ್ ಅಲ್ಲಿ ಒಳಗಡೆ ಹೋಗಿ ಏನೇನ್ ಮಾಡ್ಬೋದು ಅದೆಲ್ಲ ಮಾಡ್ತಾ ಇದ್ರು. ಆಮೇಲೆ ಪ್ರಶಾಂತ್ ಸರ್ ಪರಿಚಯ ಆಯ್ತು. ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಹೆಂಗಿರತ್ತೆ ಕತೆ, ಹೆಂಗ್ ತಗೊಂಡ್ ಹೋಗ್ಬೇಕು ಅಂತ ಅನ್ಕೋತಿದೀವಿ ಅಂತ. ನನಗೆ ಫಸ್ಟ್ ಆಫ್ ಆಲ್ ಸಿನಿಮಾದಲ್ಲಿ ಇಷ್ಟ ಆಗಿದ್ದು, ಇದು ಕೇವಲ ಹಾರರ್ ಸ್ಟೋರಿ ಅನ್ನೋದು ಮಾತ್ರ ಅಲ್ಲ, ಇದೊಂದು ಆ, ಒಂದು ಗೇಮ್ ಅಂತ ಅನ್ಬೋದು. ನಾವು ಆಡಲೇಬೇಕಾದಂತ ಆಟದ ಅನಿವಾರ್ಯತೆ. ಆಟ ನಮ್ಮ ಮುಂದೆ ಬಂದಿದೆ, ಆಟ ಆಡ್ಲೇಬೇಕು, ಆಗ ಹಿಂಗಿರತ್ತೆ ಅಂತ. ಜೊತೆಗೆ ಸ್ಟೋರಿ ನರೇಶನ್ ಅಲ್ಲೂ ಕೂಡ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆ ತರದ್ದು ಯಾವುದೂ ಇಲ್ಲ. ಲೀನಿಯರ್ ಸ್ಟೋರಿ, ನೇರವಾಗಿ ಹೋಗುತ್ತೆ. ಆ, ಇಲ್ಲಿಂದ ಗೆಳೆಯರು ಹೊರಡ್ತಾರೆ, ಒಂದ್ ಜಾಗ ತಲುಪ್ತಾರೆ, ಅಲ್ಲೇನಾಗತ್ತೆ, ಏನಕ್ಕೆ ಅದಾಗತ್ತೆ ಅನ್ನೋದೇ ಸ್ಟೋರಿ ಆಗಿರುತ್ತೆ. ಆಗ್ಲೇ ಸರ್ ಹೇಳ್ದಂಗೆ ಅರಿಷಡ್ ವರ್ಗಗಳು ಮತ್ತು ಅವರು ಇನ್ನೂ ಆ, ಬಹಳ ಡೀಪ್ ಆಗಿ ಕೆಲಸ ಮಾಡಿದ್ದಾರೆ ಅದ್ರ ಬಗ್ಗೆ. ಅದನ್ನ ಹೆಂಗ್ ಬೇಕೋ ಹಂಗೆ ಸ್ಕ್ರೀನ್ ಅಲ್ಲಿ ತರ್ಸ್ಕೊಂಡಿದ್ದಾರೆ. ಬಹಳ ಖುಷಿಯಾಗಿದೆ ಈ ಪ್ರಾಜೆಕ್ಟ್ ಬಗ್ಗೆ ಅಂದ್ರೆ, ಒಂದು ಸೌತ್ ಇಂಡಿಯನ್ ಸಿನಿಮಾ ಅಂತ ಕರಿಬೋದು. ಪ್ರೊಡ್ಯೂಸರ್ ಬಂದು ತಮಿಳ್ನಾಡಿಂದ ಬಂದು, ಅವರು ಆಗ್ಲೇ ಹೇಳ್ದಂಗೆ ಅವ್ರಿಗೆ ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಹೂಡಿಕೆ ಮಾಡಿ ಲಾಭ ಗಳಿಸ್ಬೇಕು, ಆ ರೀತಿ ಯಾವ್ದಂತ ಉದ್ದೇಶಗಳೇ ಇಲ್ಲ. Is very well established. ಅವರೊಬ್ರು ರೈತರು, ಡಿಸ್ಟ್ರಿಬ್ಯೂಟರ್ಸು. ಗಾರ್ಲಿಕ್, ಬೆಳ್ಳುಳ್ಳಿ ಮತ್ತೆ ಜಿಂಜರ್ ಅದೆಲ್ಲ ತುಂಬಾ ದೊಡ್ಡ ಉದ್ಯಮ ಇದೆ. ಇಡೀ ಭಾರತದ ಎಲ್ಲ ರಾಜ್ಯಗಳಿಗೂ ಇಲ್ಲಿಂದ ರವಾನೆ ಮಾಡುವಂತಷ್ಟು ಆ, ಅದ್ಭುತವಾದಂತ ರೈತ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಿದೆ, ಅವರ ಬೇರೆ ಬೇರೆ ವಹಿವಾಟುಗಳೆಲ್ಲ ಇದೆ. ಇದೆಲ್ಲದ್ರ ಜೊತೆಗೆ ಮತ್ತೆ ಸಿನಿಮಾ ಮಾಡಬೇಕು ಅಂತ ಅದೇ ಒಂದು ಪ್ರೀತಿಯಿಂದ, ಅದೊಂದು ಪ್ಯಾಷನ್ ಇಟ್ಕೊಂಡು ಯಾವ್ದು ಸ್ಟೋರಿ ಕೇಳಿದೆ, ಸರ್ welcome to Sandalwood. ತುಂಬಾ ಒಳ್ಳೊಳ್ಳೆ ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು, ನಟರೆಲ್ಲ ಇದ್ದಾರೆ. I hope you invest lot of money in Karnataka and Karnataka ಕೂಡ ನಿಮ್ಗೆ ಯಥೇಚ್ಛವಾಗಿ ತುಂಬಿ ನಿಮ್ಮ ಹಣವನ್ನೆಲ್ಲ ವಾಪಸ್ ಕೊಡ್ಲಿ ಅಂತ ಕೇಳ್ಕೊತೀನಿ. ಒಂದು ಈ ಪ್ರೊಡ್ಯೂಸರ್ ತಮಿಳ್ನಾಡಿಂದ ಬಂದ್ರೆ ನಮ್ಮ ಕಂಪ್ಲೀಟ್ ಟೆಕ್ನಿಷಿಯನ್ಸ್ ಟೀಮ್ ಎಲ್ಲ ಬಂದು ಕೇರಳದವರು. ನಮ್ಮ ಫಿಲಮ್ ಎಡಿಟ್ ಮಾಡಿರುವಂತಹ ಟೈಟಸ್ ಇರ್ಬೋದು, ಡಿ ಒ ಪಿ ಉನ್ನಿ ಕೃಷ್ಣನ್ ಇರ್ಬೋದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮತ್ತೆ ಕೋಆರ್ಡಿನೇಟರ್ ಆದಂತಹ ರಿನಿಲ್ ವಿಲ್ಸನ್ ಇರ್ಬೋದು, ಮತ್ತೆ ಸೌಂಡ್ ಮಿಕ್ಸರ್ಸ್ ಇರ್ಬೋದು, ಎಲ್ಲರೂ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲಿಜಿನ್ ಬ್ಯಾಂಬಿನೋ ಅಂತ, ಅವರು ಕೂಡ ಕೇರಳದವರು. ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಕೂಡ ಆಗಿದ್ದು ಕೇರಳದಲ್ಲಿ. ಸೊ ಹಣ ತಮಿಳುನಾಡಿಂದ ಒಂದು ಕೇರಳದಲ್ಲಿ ಹೋಗಿ, ಮತ್ತೆ ಇಲ್ಲಿ ನಿರ್ದೇಶಕರು, ಸಹ ನಿರ್ದೇಶಕರು, ಸಂಗೀತಗಾರರು, ಹಾಡುಗಾರರು ಮತ್ತು ಎಲ್ಲ ನಟರು ಕರ್ನಾಟಕದವರು, ಸ್ವಚ್ಛಂದವಾದ ಕನ್ನಡ ಭಾಷೆ ಮಾಡೋರು. ಸೊ ಈ ಮೂರು ಸ್ಟೇಟ್ಗಳು ಸೇರಿ ಒಂದು ಅದ್ಭುತವಾದಂತಹ ಒಂದು ಪ್ರಾಡಕ್ಟ್ ಇದಾಗಿದೆ. ಸಿನಿಮಾದ ಬಗ್ಗೆ ನಾನೇನು ಹೆಚ್ಚು ಹೇಳಕ್ ಹೋಗಲ್ಲ, ಯಾಕೆಂದ್ರೆ ಮಿಸ್ಟ್ರಿ ಹಾರರ್ ಥ್ರಿಲ್ಲರ್ ಜಾನರ್ ಇರೋದ್ರಿಂದ ಆ ಮಿಸ್ಟ್ರಿಯನ್ನ ನಿಮ್ಗಳಿಗೇನೆ ಆ, ಬಿಡ್ತೀನಿ. ಆ, ಅದನ್ನ ನೀವೇ ಎಕ್ಸ್ಪೀರಿಯನ್ಸ್ ಮಾಡಿ, ಆ ಮಿಸ್ಟ್ರಿನೆಸ್ ನ ನೀವು ಎಕ್ಸ್ಪ್ಲೋರ್ ಮಾಡಬೇಕು. ಬಟ್ ಆಸ್ ಅ ಪ್ರಾಜೆಕ್ಟ್ ತುಂಬಾ ಖುಷಿಯಾದಂತಹ ಪ್ರಾಜೆಕ್ಟ್. ಅವ್ರು ಅಕ್ಷಯ್ ಹೇಳ್ದಂಗೆ ಶೂಟಿಂಗ್ ಹೋಗಕ್ ಹಿಂದಿನ ದಿವಸನೇ ನಮ್ಗೆ ಐವತ್ತು ಪರ್ಸೆಂಟ್ ಪೇಮೆಂಟ್ ಕ್ಲಿಯರ್ ಮಾಡ್ಬಿಟ್ರು ಪ್ರೊಡ್ಯೂಸರ್. ಅಂದ್ರೆ ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ಎಲ್ರಿಗೂ ಖುಷಿ ಆಯ್ತು. ಅಂಡ್ ಶೂಟಿಂಗ್ ಮುಗಿದು ನಾವು ಕಂಟಿನ್ಯೂಸ್ ಒಂದು ಇಪ್ಪತ್ತೇಳು ಅವರ್ ಶೂಟ್ ಮಾಡಿದೀವಿ. ಇನ್ನು ವಾಪಸ್ ಸೆಟ್ ಇಂದ ಈಚೆಗೆ ಹೋಗ್ಲ, ಹಾಗೆ ಬಂದು ಮತ್ತೆ ಪೇಮೆಂಟ್ ಕ್ಲಿಯರ್ ಮಾಡ್ಬಿಟ್ರು. ಅಂದ್ರೆ ಇದು ನಮಗ್ ಖುಷಿ ಆಯ್ತು ಅನ್ನೆಲ್ಲದಕ್ಕಿಂತ ಒಬ್ಬ ಪ್ರೊಡ್ಯೂಸರ್ಗೆ ಇರ್ಬೇಕಾದಂತ ಕಮಿಟ್ಮೆಂಟು ಮತ್ತೆ ಪ್ಯಾಷನ್ ಎಷ್ಟಿದೆ. ಇಲ್ಲ, ನಾನಿಲ್ಲ, ನನ್ ಕರ್ತವ್ಯ ನಾನ್ ಮಾಡ್ಬೇಕು, ನಾನ್ ಕೊಡೋದು ಏನ್ ಕೊಡ್ಬೇಕು ಅಂತ ಕೊಟ್ರೆ ನನಗ್ ಬರ್ಬೇಕಾಗಿರೋದು ಬಂದೇ ಬರುತ್ತೆ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಈ ಸಿನಿಮಾವನ್ನ ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ ಆ, ನನ್ನನ್ನ ಕಾಸ್ಟ್ ಮಾಡಿದ್ದಕ್ಕೆ thank you so much. Prashanth sir ಅಂತೂ ಅವರು ಹೇಳ್ದಂಗೆ I T E T ಅಂತ ಕೇಳು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ಕೆಲಸ ಮಾಡ್ಕೊಂಡು, ಮನೇಲಿ ಮಕ್ ಫ್ಯಾಮಿಲಿ, ಮಕ್ಕಳು ಅದೆಲ್ಲ ಇಟ್ಕೊಂಡು, ಒಂದು ಕತೆ ಮಾಡ್ಕೊಂಡು, ಆ ಕತೆನ ಕೇವಲ ಕತೆ ಮಾಡಿ ಕನ್ಸಾಗಿ ಇಟ್ಕೊಳ್ಳೋದು ಬಿಟ್ಟು ಅದನ್ನ ಎಕ್ಸಿಕ್ಯೂಟ್ ಮಾಡಿ, ಕೆಲವ್ರ ಜೊತೆ ಮಾತಾಡಿ, ಅದನ್ನ ತಗೊಂಡು ಹೋಗಿ ಒಂದು ಸಿನಿಮಾವನ್ನ ಹ್ಯಾಪನ್ ಮಾಡೋದಿದೆಯಲ್ಲ, that is ತುಂಬಾ ಒಳ್ಳೆ ಕೆಲಸ ಸರ್. ಇನ್ನಷ್ಟು ಹೆಚ್ಚೆಚ್ಚು ಪ್ರಾಜೆಕ್ಟ್ ನಿಮ್ಗೆ ಮಾಡೋ ರೀತಿ ಆಗ್ಲಿ, ನಮ್ಮನ್ನೆಲ್ಲ ಕಾಸ್ಟ್ ಮಾಡ್ತಾ ಹೋಗಿ ಅಂತ ಕೇಳ್ಕೊತೀನಿ. ಈಗ ತುಂಬಾ ದೊಡ್ಡ ಸಿನಿಮಾ ಏನಿರಲ್ಲ, ಹೊಸ ಜನರೇಷನ್ಗೆ ಅಡಾಪ್ಟ್ ಮಾಡೋ ರೀತಿ ಕೇವಲ ಒಂದು ತೊಂಬತ್ತರಿಂದ ನೂರು ನಿಮಿಷ ಬರ್ಬೋದು ಸಿನಿಮಾ, ಎರಡು ಅವರ್ಗಿಂತ ಕಮ್ಮಿ ಬರುತ್ತೆ. ಸೊ ಹೊಸ ಶಾರ್ಟ್ ಜಾನರ್ಗೆ ನಾವೇನ್ ಹೋಗ್ತಾ ಇದೀವಿ, ಅದಕ್ಕೆ ಈ ಸಿನಿಮಾ ಕೂಡ ಒಂದು ಇದಾಗತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ಕರ್ನಾಟಕರಿಗೆ ಮತ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಇಲ್ಲ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಮುಂದೆ.
ಕೊಡೋದಕ್ಕೇನೂ ಇಲ್ಲ. ನಾನು ಪ್ರಶಾಂತ್ ಒಂದು ಹದಿನೇಳು ವರ್ಷದ ಸ್ನೇಹ, ಇಬ್ರು ಒಂದೇ ಕಂಪ್ನಿಲಿ ವರ್ಕ್ ಮಾಡ್ತೀವಿ. ದ
ಸೊ ಎಸ್, ನಾನು ಈಗಾಗಲೇ ಹೇಳ್ದಂಗೆ.
ಮಾತಾಡಿ ಮಾತಾಡಿ, ನೀವು ಮಾತಾಡಿ.
ಆ, ಪ್ರಶಾಂತ್ ಅವರು ನಾನು ಇಬ್ರು ಒಟ್ಟಿಗೆ ಒಂದೇ ಕಂಪನಿಲಿ ವರ್ಕ್ ಮಾಡಿಕೊಂಡು ನಮ್ದು free hours one hour lunch hour ಅಲ್ಲಿ ನಮ್ದು ಬರೀ ಫಿಲಮ್ ಬಗ್ಗೆ ಡಿಸ್ಕಷನ್. ಆ ಫಿಲಮ್ ಅಲ್ಲಿ ಹೀಗಿತ್ತು, ಈ ಫಿಲಮ್ ಹಾಗೆ ಇರಬೇಕಾದ್ರೆ ಅವರೊಂದು ಸ್ಟೋರಿ ಹೇಳಿದ್ರು, ಇದು ಶಾರ್ಟ್ ಫಿಲಮ್ ಮಾಡೋಣ ಅಂತ. ಬೇಡ, ಇದು ಬಿಗ್ ಮೂವಿನೇ ಮಾಡೋಣ, ಅಂದ್ರೆ ಬೆಳ್ಳಿ ಪರದೆಗೆ ಹೋಗೋಣ, ನೋಡೋಣ, ನಾನು ಯಾರಾದ್ರೂ ಪ್ರೊಡ್ಯೂಸರ್ ಹಿಡಿತೀನಿ ಅಂತ ಹೇಳಿದ್ದೆ. ಆ ಸಮಯಕ್ಕೆ ವಿಲ್ಸನ್ ಅವರು ನಮ್ಮ ಮನೆಗೆ ಬಾಡಿಗೆಗೆ ಬಂದ್ರು.
Is ಅವರು ಫೋಟೋಗ್ರಾಫರ್ ಆಕ್ಚುಲಿ, ಮಾಡ್ಲಿಂಗ್ ಎಲ್ಲ ಮಾಡ್ಲರ್ಸ್ ಎಲ್ಲ ಫೋಟೋಗ್ರಫಿ ಮಾಡ್ತಾರೆ. ನಾನು ಒನ್ ಮಿನಿಟ್ ನನಗೆ ಒಂದು ಟ್ರೈಲರ್ ಕಟ್ ಮಾಡ್ಕೊಡ್ತೀರಾ, ನಾನು ಪ್ರೊಡ್ಯೂಸರ್ ಅಪ್ರೋಚ್ ಮಾಡ್ತೀನಿ ಅಂತ ಕೇಳಿದೆ. ಆ ದಿನ ಅವ್ರು ಒಪ್ಕೊಂಡ್ರು. ಒಪ್ಕೊಂಡು ಸ್ಟೋರಿನೂ ಹೇಳಿದೆ. ಇದಕ್ಕೆ ತುಂಬಾ ಖರ್ಚಾಗತ್ತೆ, ಬೇಡ, ಒಂದು ಮೂರ್ನಾಲ್ಕು ಲಕ್ಷ, ಮೂವಿಗೆ ಹೋಗ್ಬಿಡೋಣ, ನಾನು ಪ್ರೊಡ್ಯೂಸರ್ ಇಟ್ಕೊಡ್ತೀನಿ ಅಂತ ಹೇಳಿ ಅವರು ಜೋಸೆಫ್ ಬೇಬಿ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ. ವಿಲ್ಸನ್ ಮತ್ತೆ ಉನ್ನಿ ಕೃಷ್ಣನ್ ಇಬ್ರು ಕ್ಲೋಸ್ ಫ್ರೆಂಡ್ಸ್, ಅವ್ರನ್ನ ಅಪ್ರೋಚ್ ಮಾಡಿ ಅವರು ಇಮಿಡಿಯೇಟ್ ಈ ಮೂ ಇದು ಶಾರ್ಟ್ ಪೀರಿಯಡ್ ಡ್ಯೂರೇಷನ್ ಅಲ್ಲೇ ಇದು ನಡೆದಿದ್ದು. ನವೆಂಬರ್ ಅಲ್ಲಿ ಡಿಸ್ಕಷನ್ ಆಯ್ತು. ಜಾನ್ವರಿ ಟ್ವೆಂಟಿ ಸೆಕೆಂಡ್ ಅಲ್ಲಿ ನಾವು ಫಿಲಮ್ ಶುರುನೇ ಮಾಡ್ಬಿಟ್ವು. ಅಂದ್ರೆ ಟೂ ಮಂತ್ಸ್ ಅಲ್ಲಿ ಎಲ್ಲ ಪ್ರಿಪ್ರೇಷನ್ ಆಗೇ ಬಿಡ್ತು. ಆ ರೀತಿ ಈ ಮೂವಿ ತಗೊಂಡು ಹೋಗ್ಬಿಡ್ತು. ಬಟ್ ಪ್ರಶಾಂತ್ ಅವ್ರ ಎಫರ್ಟ್ ಜಾಸ್ತಿ ಇದೆ. ಏನಕ್ಕೆ ಅಂದ್ರೆ ಅವ್ರಿಗೆ ಕೂತಾಗ್ಲೂ ನಿಂತಾಗ್ಲೂ ಬರೀ ಸಿನಿಮಾದೇ ಹುಚ್ಚು, ಜೊತೆಗೆ ಕೆಲಸ, ನಮ್ದು ಕೆಲಸದ ಜೊತೆಗೆ ಇವ್ರಿಗೆ ಅರೇಂಜ್ಮೆಂಟ್ಸ್ ಮಾಡೋದಿತ್ತು. ಬಟ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಇಷ್ಟೇ ಹೇಳಿ.
So basically, uh, it's it's the mood which the whole team created is what the movie is. So my job is just to put them in the mood. So I made the situation very apt for it. Like uh, it's a whole night shoot. So we had made the whole palace dark. Even in the day, we completely uh, covered it with black and made it to the dark and the mood and light, so that they shouldn't even get to know it is uh, day or night outside. So I made that in the mood, and then is it. Then I just went with the went with the story, uh, shorts and story. So that's what I did, and I feel like it has come good. Uh, the mystery and uh, what do you say? Uh, the it's it's kind of a psychological thriller. So it, the mystery and the things uh, which they have done and which I have captured uh, with them is is kind of like we we are all in that set, in that sequence, in that moment, in that game. It's it's kind of a good game there happening with the mind. So basically, that's that's what I have to talk about, and and uh, the the whole thing has started just because of Baby Chetan. So we were struggling. Basically, we call we call Joseph Baby as Baby Chetan. He's uh, from Tamil Nadu, but he's basically uh, half Tamil Nadu, half Malayali person. So uh, we got uh, like many approaches to the many producers, and uh, finally we got Baby Chetan.
Sir, ಒಂದು ಸಾಂಗ್ ಇದೆ, ಒಂದು ಥೀಮ್ ಮ್ಯೂಸಿಕ್ ತರ ಒಂದು. ಸರ್, ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅನ್ಸುತ್ತೆ.